ಯೂಶ್ವಲಿ ಅಕ್ಕಿಯನ್ನು ಹಾಕಿ ಪೊಂಗಲನ್ನು ಮಾಡ್ತೀವಿ, ಆದರೆ ಇದನ್ನು ನಾನು ರವೆ ಹಾಕಿ ಪೊಂಗಲ್ ಮಾಡಿದ್ದೀನಿ. ಸೊ ಇದು rave pongal ತುಂಬ ರುಚಿಯಾಗಿರುತ್ತೆ, ಹಾಗೆ ಹೆಲ್ದಿ ಫುಡ್ ಕೂಡ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನಿವಾಗ ಹಾಫ್ ಗ್ಲಾಸ್ ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ. ಅದನ್ನು ಒಂದು ತ್ರೀ ಮಿನಿಟ್ಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಕಪ್ಪಾಗಿಬಿಡಬಾರ್ದು, ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ಅದನ್ನು ನಾನು ತೊಳೆದು ಒಂದು ಎರಡರಿಂದ ಮೂರು ಸರಿ ತೊಳೆದು ನಂತರ ಎರಡು ಗ್ಲಾಸ್ ನೀರನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕೋದ್ರಿಂದ ನಮಗೆ ಹೆಸರುಬೇಳೆ ಚೆನ್ನಾಗಿ ಬೇಯುತ್ತೆ. ಈಗ ಕುಕ್ಕರ್ನ ಲಿಡ್ನ ಮುಚ್ಚಿ ಮೂರು ವಿಷಲ್ ಕೂಗಿಸ್ಕೊಳ್ತೇನೆ. ಮೂರು ವಿಷಲ್ ಆಗಲಿ, ಅಲ್ಲಿ ತನಕ ನಾವು ರವೆಯನ್ನು ಫ್ರೈ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಈಗಾಗಲೇ ತುರಿದಿಟ್ಟಿರುವಂತಹ ಹಾಫ್ ಇಂಚು ಶುಂಠಿಯನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಹಾಫ್ ಟೀ ಸ್ಪೂನ್ ಕಾಳುಮೆಣಸು ಮತ್ತು ಹಾಫ್ ಟೀ ಸ್ಪೂನ್ ಜೀರಿಗೆ, ಇದನ್ನೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಲೋ ಫ್ಲೇಮಲ್ಲಿರಲಿ, ಇವೆಲ್ಲವೂ ಕೂಡ ಫ್ರೈ ಆಗಲಿ ಚೆನ್ನಾಗಿ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಇಲ್ಲಿ ನಾನು ಸ್ವಲ್ಪ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕೋದ್ರಿಂದ ನಮಗೆ ಒಂದೊಳ್ಳೆ ಘಮ ಸಿಗುತ್ತೆ. ಹಾಗೆ ಕ್ಯಾಶ್ಯೂನಟ್ ಗೋಡಂಬಿಯನ್ನು ಕೂಡ ಸೇರಿಸಿದ್ದೀನಿ. ಒಂದು ವೇಳೆ ಗೋಡಂಬಿ ಇಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಕೋಬೋದು. ಈಗ ಸ್ವಲ್ಪ ಫ್ರೈ ಆದ ನಂತರ ಒಂದು ಗ್ಲಾಸ್ ರವೆಯನ್ನು ಹಾಕ್ತಾಯಿದ್ದೀನಿ. ಹಾಫ್ ಕಪ್ ಹೆಸರು ಬೇಳೆಯನ್ನು ತೊಗೊಂಡಿರೋಂತಹ ಸೇಮ್ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ರವೆ ಹಾಕಿದ್ದೀನಿ. ಇದು ಉಪ್ಪಿಟ್ಟಿಗೆ ಮಾಡುವಂತಹ ಮೀಡಿಯಮ್ ರವೆ ಇದು. ಇದನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಐದು ನಿಮಿಷನಾದ್ರೂ ಇದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೋಬೇಕಂದ್ರೆ ಲೋ ಫ್ಲೇಮ್ನಲ್ಲಿ ಇರಲಿ. ಈಗ ನಾವು ಬೇಯಿಸಿಟ್ಕೊಂಡಿರುವಂತಹ ಹೆಸರು ಬೇಳೆಯನ್ನು ಒಂದು ಸರಿ ಈ ರೀತಿ ಎಲ್ಲವನ್ನು ಮಸಿಬೇಕು. ಮಸ್ದಾದ ನಂತರ ಇದಕ್ಕೆ ಯಾವ ಗ್ಲಾಸ್ನಲ್ಲಿ ರವೆ ಮತ್ತು ಹೆಸರು ಬೇಳೆಯನ್ನು ಅಳತೆ ತಗೊಂಡಿದ್ನೋ ಅದೇ ಗ್ಲಾಸ್ನಲ್ಲಿ ಮೂರು ಗ್ಲಾಸ್ ನೀರನ್ನು ಹಾಕ್ತೀನಿ. ಈಗ ಇದಕ್ಕೆ ಹಾಫ್ ಟೀ ಸ್ಪೂನ್ ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸಾಲ್ಟನ್ನು ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಲಿ, ಅಲ್ಲಿ ತನಕ ನಾವು ವೆಯ್ಟ್ ಮಾಡೋಣ. ಈಗ ನೀರು ಚೆನ್ನಾಗಿ ಕುದೀತಾ ಇದೆ. ಕುದಿಯುವಾಗ ಹುರಿದಿಟ್ಕೊಂಡಿರುವಂತಹ ಆ ರವೆಯನ್ನು ಇದಕ್ಕೆ ಹಾಕಬೇಕು. ನಾನು ಇಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿ ಒಂದೆರಡು ಮೂರು ಸರಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಹೇಗೆ ನಾವು ಉಪ್ಪಿಟ್ಟಿಗೆ ರವೆನ ಹಾಕ್ತೀವಿ ನೀರಿಗೆ, ಅದೇ ರೀತಿ ನೀವು ಮಿಕ್ಸ್ ಮಾಡ್ಕೋಬೋದು.
ರವೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ಸಮಯದಲ್ಲಿ ಒಂದು ಚೂರು ಗಂಟಿಲ್ದ ಹಾಗೆ ಎಲ್ಲವನ್ನು ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಸೊ ಕೈ ಬಿಡದ ಹಾಗೆ ತಿರು ಹಾಕ್ಕೋಬೇಕು. ಸೊ ಇದನ್ನೆಲ್ಲವನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ತಾ ಇದ್ದಾಗೇ ಹಾಗೆ ನಮಗೆ ಒಂದು ಪೊಂಗಲ್ ಕನ್ಸಿಸ್ಟೆನ್ಸಿ ಬಂದುಬಿಡುತ್ತೆ. ಸೊ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಿಮಗೆ ಈ ರೀತಿ ಆಗುತ್ತೆ. ಸೊ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಸೇಮ್ ಪೊಂಗಲ್ ರೀತಿಯಲ್ಲೇ. ಇಲ್ಲಿ ನೋಡಿ ಎಷ್ಟು ಗಟ್ಟಿ ಇದೆ ನಮಗೆ, ನನಗೆ ಎಷ್ಟು ಗಟ್ಟಿ ಸಾಕಾಗಿದೆ. ಹಾಗೆಯೇ ರವೆ ಕೂಡ ಚೆನ್ನಾಗಿ ಬೆಂದಿದೆ. ಈ ಒಂದು ಸಂದರ್ಭದಲ್ಲಿ ಕೊನೆಯ ಹಂತದಲ್ಲಿ ನಾವು ತುಪ್ಪವನ್ನು ಹಾಕಬೇಕು. ನಾನು ಇಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀನಿ. ಸೊ ತುಪ್ಪ ಹಾಕೋದ್ರಿಂದ ನಿಮಗೆ ಒಂದು ಒಳ್ಳೆ ಘಮ ಸಿಗುತ್ತೆ, ಹಾಗೆ ಸಾಫ್ಟ್ನೆಸ್ ಅನ್ನೋದು ಹಾಗೆ ಉಳ್ಕೊಳ್ಳುತ್ತೆ. ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಫ್ಲೇಮನ್ನು ಆಫ್ ಮಾಡಿ ಆನಂತರ ಸರ್ವ್ ಮಾಡಿ ನೋಡಿ. ಚಟ್ನಿ ಜೊತೆಗೆ ಸಾಂಬಾರು ಜೊತೆಗೆ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹಾಗೆಯೇ ಇದು ಡಯಾಬಿಟಿಕ್ ಇರೋರಿಗೆ ಇದೊಂದೊಳ್ಳೆ ಆರೋಗ್ಯಯುತವಾದಂತಹ ಉಪಹಾರ ಅಂತ ಹೇಳಿದ್ರೆ ಏನು ತಪ್ಪಾಗಲ್ಲ. ಏಕೆಂದರೆ ಇದರಲ್ಲಿ ರವೆ ಮತ್ತು ಹೆಸರು ಬೇಳೆ ಇರೋದ್ರಿಂದ ಇದೊಂದೊಳ್ಳೆ ಆಹಾರ ಆಗುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ. ಇದೊಂದೊಳ್ಳೆ ಆಹಾರವೂ ಕೂಡ. ಸೊ ತಪ್ಪದೇ ಇದನ್ನು ಒಂದು ಸರಿ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಬಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ಸಪೋರ್ಟ್ ಮಾಡ್ತಿರುವಂತಹ ಎಲ್ಲರಿಗೂ ಧನ್ಯವಾದಗಳು. Thanks for watching. Thank you so much.